ಮಗುವಿನ ಜೊತೆ ಅತ್ಯುತ್ತಮವಾದಂತ ಸುಂದರ ಕ್ಷಣ ಸಂಯಮನ ಕೂಡ ಕಳೀತಾ ಇದ್ದಾರೆ ಕವಿತಾ ಮತ್ತೆ Chandan. ಮಗುವನ್ನ ಎದೆಯ ಮೇಲೆ ಮಲಗಿಸಿ ಮುದ್ದಾಡ್ತಾ ಇದ್ದಾರೆ Chandan. ಸದ್ಯಕ್ಕೆ ಒಂದು ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ವಾರದ ಹಿಂದೆಯಷ್ಟೇ ಅದ್ಭುತವಾದಂತ ಮಗುವಿಗೆ ಜನ್ಮ ನೀಡಿದ್ರು ಕವಿತಾ ಅವರು. ಸೊ ಇತ್ತೀಚೆಗಷ್ಟೇ ಅಂದ್ರೆ ಒಂದು ಮೊನ್ನೆ ತಾನೇ ಮನೆಗೆ ಎಂಟ್ರಿ ಕೊಡ್ತಾರೆ, ಆರತಿಯನ್ನ ಎತ್ತಿ ಒಳಗಡೆ ಕೂಡ ಕರ್ಕೋತಾರೆ. Chandan ಅವರು ಕಂಪ್ಲೀಟ್ ಆಗಿ ಮನೆಯಲ್ಲಿ ಹೆಚ್ಚು ಸಮಯವನ್ನ ಕಳೀತಿದ್ದಾರೆ. ಕಾರಣ ಮಗನ ಜೊತೆ, ಮಗ ಇರುವಂತಹ ಕಾರಣ Chandan ಅವ್ರಿಗೆ ಬೇರೇನು ಕೂಡ ಬೇಡ, ಮಗನೇ ಪ್ರಪಂಚ ಆಗಿದ್ದಾನೆ. ಸೊ ಕವಿತಾ ಅವರು ಕೂಡ ತುಂಬಾ ಚೆನ್ನಾಗಿ ತಾಯ್ತನವನ್ನ ಎಂಜಾಯ್ ಮಾಡ್ತಿದ್ದಾರೆ. lakshmibaramma ಧಾರಾವಾಹಿಯ ಮೂಲಕ ಪ್ರಖ್ಯಾತಿಯನ್ನ ಪಡೆದುಕೊಂಡಂತ ಜೋಡಿ ಕವಿತಾ ಮತ್ತೆ Chandan. ತುಂಬಾ ಚೆನ್ನಾಗಿ ಒಂದು ಅದ್ಭುತ ನಟನೆಯನ್ನು ಸಹ ಮಾಡಿದ್ರು. ಮತ್ತೆ ಅನೇಕ ವರ್ಷಗಳಿಂದ ಫ್ರೆಂಡ್ಸ್ ಆಗಿದ್ರು, ನಂತರ ಲವ್ ಮಾಡ್ತಾ ಇದ್ರಲ್ಲ, ಮದುವೆನ ಸಹ ಮಾಡ್ಕೋತಾರೆ. ಆ ಅದ್ಭುತವಾಗಿ ಜೀವನವನ್ನು ಕೂಡ ನಡೆಸ್ತಾರೆ. ಸಿನಿಮಾ ಆಗಿರ್ಬೋದು, ಹೋಟೆಲ್ ಉದ್ಯಮ, ಈ ರೀತಿ ಕಂಪ್ಲೀಟ್ ಆಗಿ Chandan ಅವರು ಬ್ಯುಸಿ ಆಗಿದ್ದಾರೆ. ಇನ್ನು ಕವಿತಾ ಅವರು ಕೂಡ ಸಿನಿಮಾಗಳಲ್ಲಿ ನಡೆಸ್ತಾ ಇದ್ರು. ಮತ್ತೆ ಒಂದು ಅದ್ಭುತವಾದಂತಹ ಜಾಹೀರಾತುಗಳಲ್ಲೂ ಕೂಡ ಕಾಣಿಸ್ಕೋತಾ ಇದ್ರು. ಈ ರೀತಿ ಒಂದು ಜೀವನ ಸಾಗಿಸ್ತಾ ಇದ್ರು. ಈಗ ಮನೆಗೆ ಪುಟ್ಟ ಕಂದನ ಆಗಮನದ ಬಳಿಕ ಬಹಳಷ್ಟು ಖುಷಿಯಾಗಿದ್ದಾರೆ ಕವಿತಾ ಮತ್ತೆ Chandan ಅವರು. ಸೊ ಮಗುವಿನ ಜೊತೆ ಆಟವಾಡುತ್ತಿದ್ದಾರೆ, ಸುಂದರ ಕ್ಷಣವನ್ನ ಮನೇಲಿ ಕಳೀತಾ ಇದ್ದಾರೆ. ಕವಿತಾ ಮತ್ತೆ Chandan ಅವರಿಗೆ ಈಗ ಮಗನೇ ಪ್ರಪಂಚ. ಮಗನನ್ನ ಬಿಟ್ಟು Chandan ಅವರು ಒಂದು ಕ್ಷಣವೂ ಕೂಡ ಇರ್ತಾ ಇಲ್ವಂತೆ. ಶೂಟಿಂಗ್ಗೆ ಹೋಗುಂದ್ರು ಕೂಡ ಹೋಗ್ತಾ ಇಲ್ಲ. ನನ್ನ ನನ್ನ ಮಗನ ಜೊತೆನೆ ಇರ್ತೀನಿ, ಇನ್ನ ಸ್ವಲ್ಪ ದಿವಸ ಸ್ವಲ್ಪ ದೊಡ್ಡವನಾಗೋ ತನಕ ನಾನು ಮನೆ ಬಿಟ್ಟು ಹೋಗೋದಿಲ್ಲ, ಮಗನ ಜೊತೆನೆ ಇರೋಕೆ ಇಷ್ಟಪಡ್ತೀನಿ ಅಂತೆಲ್ಲ Chandan ಅವರು ಕೂಡ ತಿಳಿಸ್ತಾರೆ. ಬೆಳಗ್ಗೆಯಿಂದ ಸಂಜೆ ತನಕ ಮಗನನ್ನ ನೋಡಿಕೊಳ್ತಾರೆ. Chandan ಅವರು ಕೂಡ ಎಲ್ಲಾ ರೀತಿಯ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಕವಿತಾ ಅವರಿಗೆ ಕಂಪ್ಲೀಟ್ ಆಗಿ ಸಪೋರ್ಟ್ ಆಗಿದ್ದಾರೆ. ಸೊ ಸ್ಟಾರ್ಟಿಂಗ್ ನಲ್ಲಿ ಮಗುವನ್ನ ನೋಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈಗ Chandan ಅವರು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ ಕವಿತಾ ಅವರಿಗೆ. ಕವಿತಾ ಅವರಂತೂ ಫುಲ್ ಖುಷಿಯಾಗಿದ್ದಾರೆ. ಸೊ ಒಟ್ಟಿನಲ್ಲಿ ಒಂದು ಜೋಡಿಗೆ ಪುಟ್ಟ ಕಂದನ ಆಗಮನವಾಗಿದ್ದು ಅಭಿಮಾನಿಗಳಿಗೂ ಕೂಡ ಖುಷಿ. ಆದಷ್ಟು ಬೇಗ ಮಗುವಿನ ಮುಖ ತೋರಿಸಿ ಹೆಸರನ್ನ ರಿವೀಲ್ ಮಾಡಿ ಅಂತ ಕೂಡ ಕೇಳ್ಕೊತಾ ಇದ್ದಾರೆ. ನೋಡ್ಬೇಕು ಯಾವ ಒಂದು ಹೆಸರನ್ನ ಇಡ್ತಾರೆ, ಯಾವ ಒಂದು ಅಕ್ಷರದಿಂದ.